ಸಂಸಾರ ಐತಿ, ಅಪ್ಪ ಅಮ್ಮ ಫ್ಯಾಮಿಲಿ ಐತಿಲ್ಲ, ಅದು ನೋಡ್ಕೊಂಡು ಸರಿಯಾಗಿರ್ಬೇಕು. ಇನ್ನು ಎಲ್ಲಾರ ಯಾರ ಗುಂಪಿನಾಗ ಹೋದೆ ಇಲ್ರಿ ಸರ್, ನಾನು ನೋಡಕ್ ಹೋಗಿದ್ದೆ, ಹಣಿಕೆ ಹಾಕಿ ಹೋಗಿದ್ದೆ, ಏನು ಕೇಳಲ್ಲ ನಾವು. ಅದ್ರ ನೀವು ರೌಡಿ ಶೀಟರ್ ಎಲ್ಲರ ಅದ್ರಾಗ ಕಂಡು ಬಂದ್ರಿ ವಿಡಿಯೋದಾಗ ಫೋಟೋದಾಗ ಅದ್ರಾಗ ಎದಿರಂತ ನಮಗೆ ಮಾಹಿತಿ ಬಂತು, ಆ ಕೇಸ್ನ ನೀವು ಇರ್ತೀರಿ, ತಿಳ್ಕೊಂಬಿಡ್ರಿ. ನೀವು ಎಲ್ಲಿ ಜಗಳ ಕಾಣ್ತಾವ ಅಲ್ಲಿಂದ ಮಾರ್ ದೂರ ಹೋಗ್ಬೇಕು ನೀವು. ಬೇಡಪ್ಪ ಇದು ನಮ್ಗೆ ಸರಿ ಅಲ್ಲ ಅಂತಂದೇಳಿ ನೋಡಕ್ ಹೋಗಂಗಿಲ್ಲ. ಅದು ಹೆಸರಿಂದ ಇರಿನ ಮೇಲೆ
ಹೇಳಿದ ಅರ್ಥ ಆಯ್ತಾ? ಏನೋ ಮಾತಕ್ಕದಲ್ಲ, ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ ಕ್ಲಿಯರ್ ಮಾಡ್ಕೊತಾರೆ, ಬರ್ಸ್ಕೊಂತಾರೆ, ರಿಜಿಸ್ಟರ್ದಲ್ಲಿ ಸಹಿ ತೊಗೊಂಡು ಕಳಿಸ್ತಾರೆ. ಅಲ್ಲಿ ತನಕ ಇಲ್ಲಿ ಇರಬೇಕು. ಬ್ರೇಕಪ್.
ಅವರೆಲ್ಲ ಡೀಟೇಲ್ಸ್ ಎಲ್ಲರೂ ಮೊಬೈಲ್ ಚೆಕ್ ಮಾಡ್ರಿ. ಏ ಬರ್ರಿ ಕ್ರೈಮ್ನವರು, ಕ್ರೈಮ್ನವರು ಬರ್ರಿ, ಅವ್ರ ಮೊಬೈಲ್ ತೋರ್, ಎಲ್ಲರೂ ಮೊಬೈಲ್ ತೋರ್, ಒಬ್ಬೊಂದು ಚೆಕ್ ಮಾಡ್ರಿ. ಅವ್ನು ಯೂಟ್ಯೂಬು, ಟ್ವಿಟ್ರು, ಗೂಗಲ್ ಏನಾರು ಮಾಡ್ಕೊಂಡ್ರೆ ಅವೆಲ್ಲ ಚೆಕ್ ಆಗ್ಬೇಕು. ಚೆಕ್ ಆಗಿ ಎಲ್ಲಾರ ಏನಾರು ಬರ್ಕೊಂಡಿದ್ರೆ ಅಂತವೇನ್ರ ಇದ್ವು ಅಂತಂದ್ರೆ ಇಮಿಡಿಯೇಟ್ ಕೇಸ್ ರಿಜಿಸ್ಟರ್ ಮಾಡ್ರಿ ಅವ್ರ ಮೇಲೆ. ಹಾ, ಯಾವಂದ್ರ ಮನೆಯಾಗ ಒಂದು ಸಣ್ಣ ಚಾಕು ಸಿಕ್ತರು ಬಿಡಲ್ಲ ನಿಮ್ಮನ್ನ. ಎಲ್ಲಾರ ಮ್ಯಾಗೂ ನಿಗಾ ಐತಿ. ಈಗ ಪ್ರತಿಯೊಬ್ಬರು ವಾಚ್ ಮಾಡತ್ತಾರ, ನಮ್ಮ ಬೀಟ್ ಪೊಲೀಸರು ಎಲ್ಲರೂ ವಾಚ್ ಮಾಡತ್ತಾರ. ನಮ್ಮ ಕ್ರೈಮ್ ಪೊಲೀಸರು, ಬೀಟ್ ಪೊಲೀಸ್ ನಿಮ್ಮನ್ನ ವಾಚ್ ಮಾಡತ್ತಾರ. ನೀವ್ ಎಲ್ಲಿ ಹೋಗ್ತೀರಿ, ಎಲ್ಲಿ ಕುಂದಿರ್ತೀರಿ, ಯಾವ ಜೊತೆ ಅಡ್ಡಾಡಕತ್ತೀರಿ, ಹಾ ಏನೇನ್ ವ್ಯವಹಾರ ಮಾಡತ್ತೀರಿ, ಯಾವ ಗಾಂಜಾ ಮಾಡತ್ತೀರಿ, ಬಡ್ಡಿ ವ್ಯವಹಾರ ಯಾವ ಮಾಡತ್ತೀರಿ, ಎಲ್ಲ ಎಲ್ಲ ನಡ್ದಾವ. ಈಗ ಮೆತ್ತಗಾಗಿ ಹೋಗ್ಬಿಡ್ತೀರ ಅದ್ರಾಗ, ನಿಮ್ ಜೀವನನ ಮುಗಿದೋಗತ್ತ ಆ ಕೇಸ್ ಮುಗಿಸ್ಕೊಳ್ಳೋದ್ರೊಳಗ. ಅವ ಯಾರು?
ವಿಜಯ್ ಬಾಗಲಕೋಟೆ,
ಹಾ,
ವಿಜಯ್ ಬಾಗಲಕೋಟೆ.
ಈಗ ಅವ ಯಾವ ಕೇಸ್ನಾಗ ಅದಾನ?
ಭಾಳ ಅದಾವ ಸರ್ ಅವ್ರ ಕೇಸ್.
ಹಾ, ಯಾಕೋ?
ಸರ್ ಎಲ್ಲ ಮುಗ್ದ ಸರ್, ಮೊದಲೇ ಜಗಳ ಆಡಿದ್ದಾರೆ
ಹಾ, ಇನ್ನು ಮಾಡು ಹೇಳ್ತೀನಿ ಈಗ.
ಸರ್. ಹದಿನೈದು ವರ್ಷ ಆದ್ರೆ ಯಾರು ಇಲ್ಲ ಸರ್, ಮೊನ್ನೆ
ಯಾಕೆ ಹೋಗಿದ್ದೆ ಅದ್ರಾಗ?
ಯಾರು ಜಗಳ ಎಲ್ಲೇ ಹೋಗಿ ನೀವು ಪಾರ್ಟಿಸಿಪೇಟ್ ಮಾಡಿದ್ರಿ ಗದ್ದಲದಾಗ ವಯಸ್ಸ್ರಿ ಅಂದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟು ಕಠಿಣ ಶಿಕ್ಷೆ ಆಗ್ತೈತಿ, ತೊಂದರೆ ಆಗ್ತೈತಿ ನೋಡು. ಗಡಿಪಾರ ಆಗ್ತೀರಿ ಅಥವಾ ಇನ್ನೇನೋ ಗುಂಡಾ ಆ್ಯಕ್ಟ್ನಾಗ ಹೋಗ್ತೀರಿ, ಹಂಡ್ರೆಡ್ ಪರ್ಸೆಂಟ್ ತೊಂದರೆ ಆಗುತ್ತೆ. ಸರಿಯಾಗಿ ನಿಮ್ಮ ಉದ್ಯೋಗ ಮಾಡ್ಕೊಂಡು ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಇರಬೇಕು.
ಏ ಇವನ್ ಎವ್ರಿ ಡೇ ಇನ್ನೂ ಒಂದು ಕೆಲಸ ಮಾಡ್ರಿ, ನೈಟ್ ಬೀಟಿಗೆ ಹೋದಾಗ ಇವರೆಲ್ಲರೂ ಮನೆ ಚೆಕ್ ಆಗ್ಬೇಕು.
ಎಸ್
ಕಂಟಿನ್ಯೂ ಚೆಕ್ ಮಾಡಿ, ಇವ್ರು ಎಲ್ಲಿ ಇರ್ತಾರ, ಎಲ್ಲಿ ಹೋಗಾರ, ಚೂರು ಚೂರು ಮೊಬೈಲ್ ತೊಗೊಂಡ್ರಿ.
ತೊಗೊಂಡಿವಲ್ಲ.
ಈ ಸೋಷಿಯಲ್ ಮೀಡಿಯಾ ಎಲ್ಲ ಚೆಕ್ ಆಗತ್ತೆ ನಿಮ್ದು. ಯಾರು ಅಣ್ಣ ಚಾಕು ಇಟ್ಕೊಂಡು ಅಣ್ಣ ನೀ ಭಾರಿ ಅದಿ ಹಾಡು ಹಾಕೊಳ್ಳೋದು, ಹಾಂ ಯಾರಿಗಾರ ಹಾಂ ಜೈ ಅನ್ನೋದು ಎಲ್ಲ ಬಂದ್.
ಅವ್ರ ಸರ್
ನೀವಾತು ನಿಮ್ಗೆ ಕೆಲಸ ಆತು. ಎಲ್ಲೇ ಒಬ್ಬನೇ ಏನಾರ ಯಾವನಾರ ಅಣ್ಣ ನಾ ಹಾಕೊಂಡಿನಿ, ನನ್ನಿಂದ ಒಂದು ನಾಲ್ಕು ಮಂದಿ ಅದಾರ, ಇಂಥವೇನು ತಲೆಯಾಗ ಇಟ್ಕೊಂಡ್ರೆ ತೆಗೆದಾಕ್ರಿ ಅವನ್ನ. ಬರ್ತಾರ ಯಾರು ನಿಮ್ಮ ಹಿಂದಿಗೆ? ಬರ್ತಾರ ನೀವು ಜೈಲಿಗೆ ಹೋದ್ರೆ ಯಾರ ಯಾರು ಬರುದಿಲ್ಲ. ಇದು ಲಾಸ್ಟ್ ವಾರ್ನಿಂಗ್ ನಿಮಗೆ. ಇನ್ನು ಕರೆದು ಹೇಳೋದು ಮುಗಿತಿನ್ನ. ಕಮಿಷನರ್ ಸಾಹೇಬ್ರ ಹೆಸರೇ ಕರೆದಾರ ನಿಮಗೆ, ಕರೆದಾರ ಕರೆದಿಲ್ಲ? ಮತ್ತೆ ಎಷ್ಟು ಸಲ ಹೇಳ್ಬೇಕು ನಿಮಗೆ? ಇನ್ನು ಇನ್ನು ಕರೆಯಲ್ಲ ನಿಮಗೆ. ಏನು ಮಾಡ್ಬೇಕು ಅದು ಮಾಡಿಬಿಡ್ತೀವಿ. ಹಾಂ
ಇವ್ರ ಅಸೋಸಿಯೇಟ್ಸ್ ಸರ್ ಮನೆ ಇದ್ರಾಗ ನೀವು ಇಬ್ರು ಅವ್ರ ಮನ್ಯಾಗ ಇರ್ತಾರೆ.
ಹಾಂ ಯಾಕ ಗತಿ ಕಾಣಿಸ್ಬೇಕಾ ನಿಮಗೆ?
ಹಿಂದೆ ಬಂದಾರ.
ಏನು ಮರ್ಯಾದೆ ಇರ್ತೀರೋ? ಯಾರ್ದ ಜಗಳದಾಗ ಹೋಗುದು, ಅವ್ರಿಂದ ಬೆನ್ನ ಹತ್ತಿ ಅಡ್ಡಾಡೋದು, ಅಣ್ಣ ಬಾಸು
ಆ ಆ ಗ್ಯಾಂಗು ಈ ಗ್ಯಾಂಗು ಅಂತಂದ್ರೆ ಬಿಡುದೇ ಇಲ್ಲ ಮಕ್ಕಳ.
ಏನಾಗ್ಯಾರಲ್ಲ, ಅಣ್ಣ ಬಾಸು ಏನಾಗ್ಯಾರ ಈಗ? ಅದಾರ ಯಾರ? ಏಯ್ ಅದಾರ ಯಾರ ಬಾಸ್ಗಳು ಅದಾರ? ಯಾವ ಬಾಸು ಇಲ್ಲ, ಯಾವ ಅಣ್ಣನೂ ಇಲ್ಲ.
ಸರಿ
ನೀವು ನಿಮ್ಮ ಕೆಲಸ, ನಿಮ್ಮ ಫ್ಯಾಮಿಲಿ ನೋಡ್ಕೊಂಡು ಸರಿಯಾಗಿದ್ರೆ ಒಳ್ಳೇದು. ಇಲ್ಲ ಸರ್ ನಾವು ಇಂಥದ ಮಾಡ್ತೀವಿ ಅಂತಂದ್ರೆ ನಿಮಗೆ ಬೇರೆ ವ್ಯವಸ್ಥೆಗಳದಾವ ಮಾಡ್ಲಿಕ್ಕೆ, ಕಾನೂನಿನ ಸಾಕಷ್ಟು ಅವಕಾಶ ಅದಾವ ಮಾಡ್ಲಿಕ್ಕೆ. ಇನ್ನು ಎವ್ರಿ ಡೇ ಸರ್ಪ್ರೈಸ್ ಬರ್ತಾರೆ ಪೊಲೀಸರಿಂದ ಬೀಟ್ನ್ಯಾಗ ಬಂದು ನಿಮ್ಮ ಮನೆ ಚೆಕ್ ಹಾಕವು, ನೀವು ಎಲ್ಲಿದ್ರಿ ಎಲ್ಲಿ ಹೋಗ್ತೀರಿ ಎಲ್ಲ ಚೆಕ್ ಆಗತ್ತೆ. ಈಗ ಇಟ್ಕೊಡ್ರಿ ಚಾಕು ಚೂರಿ ಹೇಳ್ತೇವೆ ಇನ್ ಮೇಲೆ.
ಸಾಹೇಬ್ರೆ, ಅರ್ಥ ಆಯ್ತಾ? ಒಂದು ಸಲ ಮನುಷ್ಯ ಏನೋ ತಪ್ಪು ಹೆಜ್ಜೆ ಇಟ್ಟರೆ ಇಷ್ಟೆಲ್ಲ ಬಂದು ಹಿಂಗೆ ಇನ್ಸಲ್ಟ್ ಆಗಿ ಪಬ್ಲಿಕ್ ಒಳಗೆ ನಿಲ್ಬೇಕು. ಒಂದ್ಸಲ ತಪ್ಪು ಮಾಡಿದ ಅವಾಗ ಮಾಡಿದಕ್ಕಾಗಿ ಇಷ್ಟೆಲ್ಲ ಅಥವಾ ಅಣ್ಣ ತಮ್ಮ ಯಾರೋ ನಮ್ಮ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.